ಈ ಟ್ರ್ಯಾಕ್ನಷ್ಟೇ ವಿಶಾಲವಾದಂತಹ ಮನ್ಸಿರುವಂಥ ಒಂದು ಬೈಕ್ ಇವತ್ತು ನನ್ನ ಜೊತೆ ಇರೋದು. ಅದು ಬೇರೆ ಯಾವುದು ಅಲ್ಲ, ಆಕ್ಚುಲಿ ಅಲ್ಟ್ರಾ ವೈಲೆಟ್ನ X47 cross over ಅನ್ನೋಂಥ ಈ ಒಂದು ಬೈಕ್. ಯಾಕೆ ಹಂಗೆ ಹೇಳಿದೆ ಅಂದ್ರೆ ಎಲ್ಲಾ ಕಡೆನೂ ಸ್ವಲ್ಪ ಜಾಸ್ತಿನೇ ಇದೆ ಇದಕ್ಕೆ. ಅಂದ್ರೆ ನಮಗೆ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸ್ಪೀಡ್ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಸ್ವಲ್ಪ ಜಾಸ್ತಿ ಇದೆ ಈ ಒಂದು ಬೈಕಲ್ಲಿ. ಹಾಗಾಗಿ ಹೇಳಿದ್ದು ಈ ಒಂದು ಟ್ರ್ಯಾಕ್ನಷ್ಟು ವಿಶಾಲವಾದಂಥ ಮನ್ಸಿರುವಂಥದ್ದು ಅಂತ. ಟ್ರ್ಯಾಕ್ ಸಿಕ್ಕಾಪಟ್ಟೆ ವಿಶಾಲವಾಗಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಬೈಕ್ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳೋಕ್ಕಿಂತ ನಂಗೆ ಗೊತ್ತಿರೋದನ್ನ ನಾನು ತಿಳಿಸ್ತಾ ಇದ್ದೀನಿ. ಇದರ ಸ್ಪೀಡ್ ಆಗಿರ್ಬೋದು, ಇದರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಯಾಕೆ ಈ ಒಂದು ಬೈಕನ್ನು ತಂದ್ರು ಅಂತ ಆಗಿರ್ಬೋದು, ಎಲ್ಲದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ, ಟೈಮ್ ಮಾಡೋದು ಬೇಡ ಜಾಸ್ತಿ, ಶುರು ಮಾಡೋಣ. ಕ್ರಾಸ್ ಓವರ್ ಅಂತ ಒಂದು ಹೆಸರಲ್ಲೇ ಇದೆ. ಇದು ಆಕ್ಚುಲಿ ಅಡ್ವೆಂಚರು ಅಲ್ಲ, ಸ್ಟ್ರೀಟ್ ಬೈಕು ಅಲ್ಲ. ಆ ಎರಡರ ಸೆಗ್ಮೆಂಟರ ನಡುವಲ್ಲಿರುವಂತಹ ಏನ್ ಸೆಗ್ಮೆಂಟ್ ಇದೆ ಅಲ್ಲಿ ಇದನ್ನ ಆಪ್ಟ್ ಮಾಡ್ಕೋಬಹುದು. ಅದು ಇದು ಆಕ್ಚುಲಿ ಆ ಸೆಗ್ಮೆಂಟಿಗೆ ಸೂಟ್ ಆಗುವಂಥದ್ದು. ಸೊ ಇದು ಹೇಗೆ ಅಂದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ನೀವೊಂದು ಸ್ವಲ್ಪ ಅಡ್ವೆಂಚರ್ ಹೋಗ್ಬೇಕು, ತುಂಬಾ ತೀರಾ ಆಫ್ ರೋಡ್ ಅಲ್ಲ, ಒಂದ್ ಸ್ವಲ್ಪ ಚೆನ್ನಾಗಿಲ್ದಿರೋ ರೋಡಲ್ಲಿ ಹೋಗ್ಬೇಕು ಅಂತಿದ್ರು ಕೂಡ ನಿಮ್ಗೆ ಇದನ್ನ ಯೂಸ್ ಮಾಡ್ಬೋದು. ಸಿಕ್ಕಾಪಟ್ಟೆ ಫೀಚರ್ ಇದರಲ್ಲಿ ರೇಡಾರ್ ಟೆಕ್ನಾಲಜಿ ಎಲ್ಲ ಇದೆ. ಅಂಡ್ ಅದನ್ನು ಕೂಡ ಕೇಳಬೇಕು ಅಂದ್ರೆ ಖಂಡಿತ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸೊ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಹೆಡ್ ಲ್ಯಾಂಪ್ ಏನಿದೆ, ಇದು ಆಕ್ಚುಲಿ ನಮಗೆ F77 ಅಲ್ಲಿ ಏನಿತ್ತು ಅದರಲ್ಲಿ ಇದ್ದಂತಹ ಸೇಮ್ ಹೆಡ್ ಲ್ಯಾಂಪ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದು ಆಕ್ಚುಲಿ ಆ ಒಂದು ಬೈಕ್ನ ಸೇಮ್ ಪ್ಲಾಟ್ಫಾರ್ಮ್ ಆದ್ರೂ ಕೂಡ ಚೇಸಿಸ್ ಅಲ್ಲೆಲ್ಲ ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ, ಒಂದು ಬ್ರ್ಯಾಂಡ್ ನ್ಯೂ ಆಗಿರುವಂತಹ ಒಂದು ರೀತಿಲಿ ತರಕ್ಕೆ ಟ್ರೈ ಮಾಡಿದ್ದಾರೆ. ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ ಅಂತ ಬೇಕಾದ್ರೆ ಹೇಳ್ಬೋದು. ಅಡ್ವೆಂಚರ್ಗೆ ಒಂದು ಮೊದಲ ಸ್ಟೆಪ್ ಅಂತ ಬೇಕಾದ್ರೆ ಹೇಳ್ಬೋದು. ಈ ರೀತಿಯಾದ ಒಂದು ಫೆಂಡರ್ನ ಇಟ್ಟಿದ್ದಾರೆ. ಇದು ನಮಗೆ ನಂಗೆ ಅನ್ಸುದು ಇನ್ನು ಸ್ವಲ್ಪ ದೊಡ್ಡದು ಬೇಕಿತ್ತು ಅಂತ ನಂಗೆ ಅನ್ಸುತ್ತು. ಬಟ್ ಅಗೇನ್ ಈ ಒಂದು ಬೈಕ್ನ ಸೈಜ್ಗೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಖಂಡಿತ ಅದು ಸೂಟ್ ಆಗುತ್ತೆ, ನನ್ನ ಅಭಿಪ್ರಾಯ ಅಷ್ಟೇ. ಅದು ಬಿಟ್ಟು ನಮಗೆ ಇಲ್ಲೊಂದು ವಿಂಡ್ಶೀಲ್ಡ್ ಕೂಡ ಸಿಗ್ತಾ ಇದೆ. ನಮಗೆ F77 ಇದ್ರಲ್ಲಿ ಸಿಗಲ್ಲ, ಅದು ತುಂಬಾ ಲೀನ್ ಆಗಿ ತುಂಬಾ ಬಗ್ಗಿ ಓಡಿಸ್ಬೇಕಾದ ಬೈಕ್ ಇದು. ಆಕ್ಚುಲಿ ನಮಗೆ ಅಪ್ರೇಟ್ ಆಗಿ ಈಸಿಯಾಗಿ ಓಡಿಸ್ಬೋದು. ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ, ನಂಗೆ ಯಾವ ಪೊಸಿಷನ್ ತುಂಬಾ ಇಷ್ಟ ಆಯಿತು ಅಂತ ರೈಡಿಂಗ್ ಅಲ್ಲಿ. ಇದು ಆಕ್ಚುಲಿ ನಮಗೆ ವಿಂಡಿಂದ ಓಕೆಶ್ ಆಗಿರುವಂಥ ಒಂದು ಪ್ರೊಟೆಕ್ಷನ್ ಕೊಡುತ್ತೆ. ಅಡ್ವೆಂಚರ್ ಲುಕ್ ಕೊಡೋದಕ್ಕೆ ಇದನ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಬಿಟ್ಟು ನಿಮಗೆ ಜಾಸ್ತಿ ಏನು ಪ್ರೊಟೆಕ್ಷನ್ ಏನು ಕೊಡಲ್ಲ ನಿಮಗೆ. ಸೊ ಫ್ರಂಟಲ್ಲಿ ನಮಗೆ 110 ಸೆಕ್ಷನ್ನ ಒಂದು 17 ಇಂಚಿನ ವೀಲ್ ಸಿಕ್ಕಿದ್ರೆ, ಹಿಂದ್ಗಡೆ ಕೂಡ ನಮಗೆ 150 ಸೆಕ್ಷನ್ ಒಂದು ವೀಲ್ ಸಿಗ್ತಾ ಇದೆ, ಅದು ಕೂಡ 15 ಇಂಚ್. ಫ್ರಂಟಲ್ಲಿ ನಮಗೆ ಡಿಸ್ಕ್ ಬ್ರೇಕ್ ಇದೆ, ರಿಯರ್ ಡಿಸ್ಕ್ ಬ್ರೇಕ್ ಇದೆ. ಅಂಡ್ ಎಲ್ಲಿ ಕೂಡ ನೋಡಿದ್ರು ಕೂಡ ಸ್ವಲ್ಪ ಅಗ್ರೆಸಿವ್ ಆಗಿರುವಂತಹ ಒಂದು ಎಡ್ಜ್ಗಳು ನಮಗೆ ಇಲ್ಲಿ ನೋಡ್ಬೋದು. ಶಾರ್ಪ್ ಆಗಿರುವಂಥ ಎಡ್ಜ್ಗಳು ಮುಟ್ಟಿದ್ರೆ ಚುಚ್ಚುತ್ತೆ, ಆ ರೀತಿ ಎಲ್ಲ ಇದೆ. ಅಂಡ್ ಅಲ್ಲಾಗಿರ್ಬೋದು, ಸೈಡಲ್ಲಿ ಆಗಿರ್ಬೋದು, ಅಂಡ್ ಈ ಕಡೆ ಸೈಡಲ್ಲಿ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಏನ್ ಹೇಳಿ ಸ್ವಲ್ಪ ಡ್ರಮ್ಯಾಟಿಕ್ ಆಗಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗೋದು ರೈಡ್ ಎಲ್ಲ ಮಾಡುವಾಗ ತುಂಬಾ ಹೆಲ್ಪ್ ಆಗಿರುವಂಥ ವಿಷಯ ಏನು ಅಂದ್ರೆ ಈ ಒಂದು USD shock ಏನಿದೆ ಅದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಒಳ್ಳೆ ಟ್ರಾವೆಲ್ ಕೂಡ ಇದೆ ಅಂತ ಹೇಳ್ಬೋದು. ನಾವು ಬಂಪಿ ಆಗಿರುವಂಥ ರೋಡಲ್ಲಿ ಓಡಿಸೋಕೆ ನಮಗೆ ಅದು ಹೆಲ್ಪ್ ಆಗುತ್ತೆ. ಇನ್ನು ಸೈಡಿಗೆ ಬರೋಣ. ಸೈಡಿಗೆ ಬಂದಾಗ ನಮಗೆ ಆಕ್ಚುಲಿ ಒಂದು ಅಡ್ವೆಂಚರ್ ಬೈಕ್ನ ಒಂದು ಲುಕ್ ಕೊಡುತ್ತೆ. F77 compare ಮಾಡಿದ್ರೆ ಎಲ್ಲಿ ಇದು ಒಂದು ಸ್ವಲ್ಪ ಚೇಂಜ್ ಆಗಿದೆ ಡಿಸೈನ್ ಅಂತ ಹೇಳಿದ್ರೆ, ಈ ಒಂದು ಶಾರ್ಪ್ ಆಗಿರುವಂತಹ ಡಿಸೈನ್ ಎಲಿಮೆಂಟ್ಸ್ ಅಲ್ಲಿ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಏನಿದೆ, ಈ ಒಂದು ಬ್ಯಾಟ್ರಿ ಇದು ಆಕ್ಚುಲಿ ತುಂಬಾ ಫುಲ್ ಕವರ್ಡ್ ಆಗಿದೆ F77 ಅಲ್ಲಿ. ಇದರಲ್ಲಿ ನಮಗೆ ಇದು ಎಕ್ಸ್ಪೋಸ್ಡ್ ಆಗಿದೆ. ಸೊ ಇದು ನೋಡುವಾಗ ನಮಗೊಂದು EV bike ಅನ್ನುವಂಥ ರೀತಿಯಲ್ಲಿ ಅನ್ಸೋದೇ ಇಲ್ಲ, ಯಾಕಂದ್ರೆ ಇದೊಂದು ಎಂಜಿನ್ ಬೇ ಇದ್ದಂಗಿದೆ, ಎಂಜಿನ್ ಇಟ್ಟಂಗಿದೆ. ಸೊ ಹಾಗಾಗಿ ತುಂಬಾ electric vehicle ನೀವು ನೋಡಿರ್ಬೋದು, ಅದು ಹೆಂಗಂದ್ರೆ ಬ್ಯಾಟ್ರಿಲಿ ಇಡ್ತಾರೆ, ಫುಲ್ ಕವರ್ ಮಾಡ್ತಾರೆ. ಸೊ ಕವರ್ ಮಾಡಿದಾಗ ಒಂದು ಸ್ವಲ್ಪ ಆಡ್ ಆಗಿ ಕಾಣುತ್ತೆ. ನಂಗೆ ಅದೊಂದು ಆ ಒಂದು ಲುಕ್ ನಂಗೆ ಪರ್ಟಿಕ್ಯುಲರ್ ಆಗಿ ಇಷ್ಟನೇ ಆಗ್ತಿರ್ಲಿಲ್ಲ, ಬಟ್ ಇದ್ರ ಲುಕ್ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಮೂರು ಕಲರ್ ಪ್ಲಸ್ ಇದು ಆಕ್ಚುಲಿ ಸ್ಪೆಷಲ್ ಎಡಿಷನ್, ಇದು ಒಂಥರ ಡೆಸರ್ಟ್ ವಿಂಗ್ ಅಂತ ಕರೀತಾರೆ ಈ ಒಂದು ಕಲರ್ನ. ಇದು ಬಿಟ್ಟು ನಮಗೆ ಬ್ಲ್ಯಾಕ್ ಇದೆ, ವೈಟ್ ಇದೆ, ರೆಡ್ ಇದೆ, ಆ ಎಲ್ಲ ಕಲರ್ಗಳು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಬೇಕಾಗಿರೋದು ನೀವು ಚೂಸ್ ಮಾಡ್ಕೊಬೋದು. ಇದು ಆಕ್ಚುಲಿ ಟಾಪ್ ವೇರಿಯಂಟಲ್ಲಿ ಬರುತ್ತೆ. ಜಾಸ್ತಿ ಏನು ಹೇಳಿ ಆಪ್ಷನ್ ನಮಗೆ ಇದ್ರಲ್ಲಿ ಸಿಗಲ್ಲ, ಎಲ್ಲ ಫೀಚರ್ಸ್ ಕೂಡ ನಮಗೆ ಇದು ಆಲ್ಮೋಸ್ಟ್ ಇದರಲ್ಲಿ ಸಿಗುತ್ತೆ. ಅದು ಬಿಟ್ಟು ಇನ್ನು ಸೈಡಿಗೆ ಬಂದಾಗ ನಮಗೆ ಸೀಟ್ ಬಗ್ಗೆ ಮಾತಾಡಬೇಕು. ಇದು ಆಕ್ಚುಲಿ ಒಂದು ರೀತಿ ಟೂರಿಂಗ್ ಸೀಟ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಆ್ಯಂಡ್ ನೋಡೋಕೆ ಸ್ವಲ್ಪ ದೊಡ್ಡದಾಗಿರೋ ಬೈಕ್ ಅನ್ಸಿದ್ರು ಕೂಡ ಸೀಟ್ ಹೈಟ್ ಮಾತ್ರ ತುಂಬ ಚೆನ್ನಾಗಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ನೀವು ಮಾತಾಡಬೇಕು. ಈ ಬೈಕಲ್ಲಿ ನಮಗೆ 200 mm ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಆಕ್ಚುಲಿ ತುಂಬ ಒಳ್ಳೆ ವಿಷಯ. ನಾವು ಬಂಪಿ ಆಗಿರುವಂಥ ರೋಡೆಲ್ಲ ಹೋಗುವಾಗ ಇಲ್ಲ ಆಫ್ ರೋಡ್ ಹೋಗುವಾಗೆಲ್ಲ ನಮಗೆ ಅದು ನಿಜಕ್ಕೂ ಹೆಲ್ಪ್ ಆಗುತ್ತೆ. ಕೆಳಗಡೆ ತಾಗೋದಾಗ್ಲಿ ಏನು ಕೂಡ ಇರಲ್ಲ. ಸೊ 200 mm ನಮಗೆ ಯಾಕೆ ತುಂಬ ಹೆಲ್ಪ್ ಆಗುತ್ತೆ ಅಂದರೆ ಈ ಒಂದು ಬ್ಯಾಟ್ರಿನ ಇಲ್ಲೇ ಇಟ್ಟಿದ್ದಾರಲ್ಲ, ಸೊ ಜಾಸ್ತಿ ಗ್ರೌಂಡ್ ಕ್ಲಿಯರೆನ್ಸ್ ಇದ್ದಂಗೂ ಇದು ಹಿಟ್ ಆಗೋ ಸ್ವಲ್ಪ ಕಮ್ಮಿ ಆಗುತ್ತೆ. ಆ್ಯಕ್ಚುಲಿ ನಾನು ಓಡಿಸ್ದಂಗೆ ನಂಗೆಲ್ಲೂ ಕೂಡ ಇದು ಹಿಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ಹಿಂದ್ಗಡೆ ಬಂದಾಗ ನನಗೆ ಆ್ಯಕ್ಚುಲಿ ಇದರಲ್ಲಿ ಮೆನ್ಷನ್ ಮಾಡಬೇಕಂತ ವಿಷಯ ಏನಂದರೆ ಫ್ರಂಟಲ್ಲಿ ನಮಗೆ ಕ್ಯಾಮ್ರಾ ಕೂಡ ಸಿಗುತ್ತೆ. ಈ ಮಾಡಲಲ್ಲಿ ಸಿಗಲ್ಲ, ಇದರಲ್ಲಿ ಕೂಡ ಸಿಗಲ್ಲ. ನಮಗೆ ಏನು ಹೇಳಿ ರೆಡಾರ್ ಟೆಕ್ ಇರುವಂಥ ಟಾಪ್ ವೇರಿಯಂಟಲ್ಲಿ ಮಾತ್ರ ನಮಗೆ ಆ ಒಂದು ಫ್ರಂಟ್ ಕ್ಯಾಮ್ರಾ ಸಿಗುತ್ತೆ, ಸೆಕೆಂಡರಿ ಡಿಸ್ಪ್ಲೇ ಸಿಗುತ್ತೆ. ಇದೆಲ್ಲ ನಮಗೆ ಸಿಗ್ತಿಲ್ಲ. ನಾನು ಆ್ಯಕ್ಚುಲಿ ನಮಗೆ ಫೋಟೋ ಎಲ್ಲ ವೀಡಿಯೋ ಹಾಕ್ತೀನಿ ನಿಮಗೆ, ನೀವು ನೋಡ್ಬೋದು ಹೆಂಗಿದೆ ಅಂತ. ಆ್ಯಂಡ್ ಹಿಂದ್ಗಡೆ ಕೂಡ ನಮಗೆ ಕ್ಯಾಮ್ರಾ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ರೇರಲ್ಲಿ ನೋಡುವಾಗಲೂ ಕೂಡ ತುಂಬ ಶಾರ್ಪಿ ಆಗಿದೆ, ತುಂಬ ಚೆನ್ನಾಗಿದೆ. ನಮಗೆ ಮೋನೋಶೋಕ್ ಸಸ್ಪೆನ್ಷನ್ ಸಿಗ್ತಾ ಇದೆ. ನಾನು ಆವಾಗಲೇ ಹೇಳ್ದಂಗೆ 150 ಸೆಕ್ಷನ್ ಒಂದು ವೈಡ್ ಆಗಿರುವಂಥ ಟೈರ್ ಸಿಗ್ತಾ ಇದೆ. ಹಿಂದ್ಗಡೆನೂ ಕೂಡ ನಮಗೆ ಏನು ಹೇಳಿ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ ನಮಗೆ ಚೈನ್ ಡ್ರೈವ್ ಇದು. ಸೊ ಚೈನ್ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಹಾಗಾಗಿ ಜಾಸ್ತಿ ಇರೋಂಥ ವ್ಯತ್ಯಾಸ ಅಂತ ಅನ್ಸಲ್ಲ ನಮಗೆ. ಆ್ಯಂಡ್ ಇದಿಷ್ಟು ನನಗೆ ನೋಡೋಕೆ ಹೇಗಿದೆ ಅಂತ, ಎಸ್ಥೆಟಿಕ್ ಆಗಿ ಹೇಗಿದೆ ಅನ್ನೋದು. ಆ್ಯಂಡ್ ಈ ಮಿರರ್ ಎಲ್ಲ ಇದೆಯಲ್ಲ, ಇದು ಆ್ಯಕ್ಚುಲಿ ನಮಗೆ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ಇದರಲ್ಲಿ ನಮಗೆ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಕೂಡ ನಮಗೆ ಇದ್ರಲ್ಲಿ ಗೊತ್ತಾಗುತ್ತೆ. ಲೇನ್ ಚೇಂಜ್ ಅಸಿಸ್ಟಿಗೆಲ್ಲ ಆಗುವಾಗ ಅಲ್ಲಿ ಆ ಸಿಗ್ನಲ್ಸ್ ಎಲ್ಲ ನಮಗೆ ಈ ಒಂದು ಮಿರರಲ್ಲಿ ಸಿಗುತ್ತೆ. ತುಂಬ ಹೆಲ್ಪ್ ಆಗುವಂಥ ವಿಷಯ. ಇನ್ನು ಕೂತು ಇನ್ನು ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಆ್ಯಕ್ಚುಲಿ ಕೂರುವಾಗ ನಮಗೆ ಡೀಸೆಂಟ್ ಆಗಿರುವಂಥ ಒಂದು ಸೀಟೆಡ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇನ್ನು ಹ್ಯಾಂಡಲ್ ಪೊಸಿಷನ್ ಬಗ್ಗೆ ಮಾತಾಡೋಣ, ರೈಡಿಂಗ್ ಪೊಸಿಷನ್ ಬಗ್ಗೆ ಮಾತಾಡಿದ್ರೆ ಆ್ಯಕ್ಚುಲಿ ಇದು ಅಪ್ಸೆಪ್ಟ್ ಆಗಿರುವಂತಹ ಅಥವಾ ಅಪ್ರೈಟ್ ಆಗಿರುವಂತಹ ಒಂದು ಪೊಸಿಷನ್ ಅಂತ ಹೇಳ್ಬೋದು. ರೈಡಿಂಗ್ ಪೊಸಿಷನ್ ನಾವು ಕೂತು ಕೈ ಹಿಂಗೆ ಮಾಡಿದ್ರೆ ಸಾಕು, ನಮಗೆ ಹ್ಯಾಂಡಲ್ ಬಾರ್ ಸಿಗುತ್ತೆ. ಎಲ್ಲೂ ಕೂಡ ಬಗ್ಗಿ ಹಿಡ್ಕೊಳ್ಬೇಕಂತ ಅಗತ್ಯ ಇಲ್ಲ. ಆದರೆ ನಾನು ಓಡಿಸುವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಫುಟೇಜಲ್ಲಿ ನಿಮ್ಗೆ ಹೆಂಗೆ ಕಾಣಿಸ್ತದೆ ಅಂದರೆ ನಾನು ಆ್ಯಕ್ಚುಲಿ ಮುಂದ್ಗಡೆ ಕೂತ್ಕೊಂಡು ಓಡಿಸ್ತಾ ಇದ್ದೀನಿ. ಯಾಕೆ ಹೆಲ್ಪ್ ಆಗುತ್ತೆ ಅಂದರೆ ನಮಗೆ ಜಾಸ್ತಿ ಮ್ಯಾನ್ಯೂವರ್ ಮಾಡೋದಕ್ಕೆ. ನಂಗೆ ಆ್ಯಕ್ಚುಲಿ ಆ ಪೊಸಿಷನ್ ನಂಗೆ ತುಂಬ ಇಷ್ಟ. ಮುಂದ್ಗಡೆ ಕೂತ್ಕೊಂಡು ಹಿಂಗೆ ಸ್ವಲ್ಪ ಓಡಿಸುವಂಥ ಪೊಸಿಷನ್ ನಂಗೆ ತುಂಬ ಇಷ್ಟ. ಹ್ಯಾಂಡಲ್ ಬಾರ್ ನಮ್ಮ ಒಂದು ಆದಷ್ಟು ಚೆಸ್ಟ್ ಹತ್ರ ಬರಬೇಕು ಅನ್ನೋದು ನನ್ನ ಒಂದು ರೈಡಿಂಗ್ನ ಒಂದು ವಿಷಯ. ಅದು ಬಿಟ್ಟು ನಿಮಗೆ ನಾರ್ಮಲ್ ಆಗಿ ಓಡಿಸುವಂಥ ಪೊಸಿಷನ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಇದರಲ್ಲಿ ಏನೇನು ಸಿಗುತ್ತೆ ಅಂದರೆ ನಮಗೆ ಡೀಸೆಂಟ್ ಆಗಿರುವಂತಹ ಒಂದು ಚೆನ್ನಾಗಿರುವಂತಹ TFT colour display ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಅದು ಬಿಟ್ಟು ನಮಗೆ ಬೇಕಂತ ಎಲ್ಲ ವಿಷಯಗಳು ಕೂಡ ಅದ್ರಲ್ಲಿ ಸಿಗುತ್ತೆ. ಲೀನ್ ಆಂಗಲ್ ಆಗಿರ್ಬೋದು, ನೀವು ಎಷ್ಟು ಬಗ್ತಾ ಇದ್ದೀರಾ ಅಥವಾ ನೀವು ಎಷ್ಟು ಮಲಗಿಸ್ತಾ ಇದ್ದೀರಾ ಬೈಕನ್ನ, ಅದನ್ನು ಕೂಡ ನಮಗೆ ಇದ್ರಲ್ಲಿ ಗೊತ್ತಾಗುತ್ತೆ. ಅಂಡ್ ನಮಗೆ ಟೆಂಪರೇಚರ್ ಆಗಿರ್ಬೋದು, ಸ್ಪೀಡ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡಲೇಬೇಕು. ರೈಟಲ್ಲಿ ನಮಗೆ ಏನು ಕೂಡ ಸಿಗಲ್ಲ. ಲೆಫ್ಟಲ್ಲಿ ನಮಗೆ ಬೇಕಂತ ಟಾಗಲ್ ಸ್ವಿಚಸ್ ಆಗಿರ್ಬೋದು, ಹಜಾರ್ಡ್ ಲೈಟ್ ಆಗಿರ್ಬೋದು, ಅಥವಾ ನಮಗೆ ಪಾಸಿಂಗ್ ಲೈಟ್ ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ನಾನು ಹೇಳಿದ್ನಲ್ಲ, ವರ್ಲ್ಡ್ ಕ್ಲಾಸ್ ಅಲ್ಲಿರುವಂತಹ ಒಂದು ಮೋಟರ್ ಸೈಕಲ್ಸ್ ಇದು ಅಂತ ಅಲ್ಟ್ರಾವೈಲೆಟ್ ಅವ್ರು ಮಾಡ್ತಿರುವಂಥದ್ದು. ಆಕ್ಚುಲಿ ಹೌದು, ಆ ಕ್ವಾಲಿಟಿ ಎಲ್ಲ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಅಂಡ್ ಇದನ್ನ ಆಕ್ಚುಲಿ ಡಿಸ್ಪ್ಲೇನ ನ್ಯಾವಿಗೇಟ್ ಮಾಡೋದಕ್ಕೆ ನಮಗೆ ಇಲ್ಲಿ 4 ಬಟನ್ ಎಲ್ಲ ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ಇದರಲ್ಲಿ ಆಕ್ಚುಲಿ ಟಾಪ್ ವೇರಿಯಂಟ್ ಏನಿದೆ ಅದ್ರಲ್ಲಿ ನಮಗೆ ರೇಡಾರ್ ಸಿಗುತ್ತಲ್ವಾ, ಅದರಲ್ಲಿ ನಮಗೆ ಸೆಕೆಂಡರಿ ಡಿಸ್ಪ್ಲೇ ಕೂಡ ಒಂದು ಬರುತ್ತೆ. ಸೊ ಇದ್ರಲ್ಲಿ ಆಕ್ಚುಲಿ ಅದು ಬರಲ್ಲ, ಇದು ಟಾಪ್ ವೇರಿಯಂಟ್ ಅಲ್ಲ, ಹಾಗಾಗಿ ಬರಲ್ಲ. ಅಲ್ಲಿ ನಮಗೆ ಏನಂದ್ರೆ ಮುಂದ್ಗಡೆ ಇರೋ ಕ್ಯಾಮ್ರಾ ಹಿಂದ್ಗಡೆ ಇರೋ ಕ್ಯಾಮ್ರಾಯಿಂದ ವಿಜುವಲ್ಸ್ ಎಲ್ಲ ನಮಗೆ ಕಾಣುತ್ತೆ. ಸೊ ವಿಡಿಯೋಸ್ ತಗೋಬಹುದು, ಅದನ್ನ ಡ್ಯಾಶ್ ಕ್ಯಾಮ್ ಆಗಿ ಕೂಡ ನಾವು ಯೂಸ್ ಮಾಡ್ಕೊಬೋದು. ಎಲ್ಲಾದ್ರೂ ಹೋಗುವಾಗ ಏನಾದ್ರೂ ಒಂದು ತಾಗಿ ಏನಾದ್ರು ಆಕ್ಸಿಡೆಂಟ್ ಆಯ್ತು ಅಂದ್ರೆ ನಿಮ್ಮದೇನು ತಪ್ಪಿಲ್ಲ ಅಂದ್ರೆ ನೀವು ಅದನ್ನ ಆಕ್ಚುಲಿ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದಕ್ಕೆಲ್ಲ ಕೊಡ್ಬೋದು, ಬೇಗ ಕ್ಲೈಮ್ ಆಗುತ್ತೆ. ಅದು ಆಕ್ಚುಲಿ ಕಾರಲ್ಲೆಲ್ಲ ಇರುವಂತಹ ಫೀಚರು ಅದು ಆಕ್ಚುಲಿ ಇದರಲ್ಲೂ ಕೂಡ ಇದೆ. ಇನ್ನು ಈ ಬೈಕ್ ಓಡಿಸೋದಕ್ಕೆ ಹೇಗಿದೆ ಅಂತ ನೋಡೋಣ. ಆಕ್ಚುಲಿ ನಮಗೆ ಇದರಲ್ಲಿ ಪವರ್ ಬಗ್ಗೆ ಮಾತಾಡೋಣ. ಫಸ್ಟಿಗೆ ನಮಗೆ 40 BHP ಅಥವಾ 40 HP power ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ 600 NM torque actually ವೀಲಿಗೆ ಬರುತ್ತೆ. ಆಕ್ಚುಲಿ ಏನು ಹೇಳಿ, ನಾರ್ಮಲ್ ಆಗಿ ಬೇರೆ ಇದ್ರಲ್ಲಿ ಸಿಗುವಂಥ ಟಾರ್ಕ್ ಅಲ್ಲ, ವೀಲಿಗೆ ನಮಗೆ 600 NM ಕೊಡ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಅದು ರೆಡ್ಯೂಸ್ ಆಗ್ತಾ ಬರುತ್ತೆ. ಒಂದು ಸ್ಪೀಡ್ ರೀಚ್ ಆದ್ಮೇಲೆ ಅದು ರೆಡ್ಯೂಸ್ ಆಗ್ತಾ ಬರುತ್ತೆ, ಆ ಒಂದು ಸ್ಪೀಡ್ನ ಮೇಂಟೈನ್ ಮಾಡೋದಕ್ಕೋಸ್ಕರ. ಅದು ಇದರ ಮೈನ್ ಆಗಿರುವಂಥ ವಿಷಯ. ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ 10.3 ಕಿಲೋವ್ಯಾಟ್ ಅವರ್ ಒಂದು ಬ್ಯಾಟ್ರಿ ನಮಗೆ ಇದ್ರಲ್ಲಿ ಸಿಗುತ್ತೆ. F77 ಅಲ್ಲಿ ಏನು ಸಿಗ್ತಾ ಇತ್ತು ಆ ಒಂದು ಬ್ಯಾಟ್ರಿ ನಮ್ಗೆ ಇದರಲ್ಲೂ ಕೂಡ ಸಿಗುತ್ತೆ. ಆದ್ರೆ ರೇಂಜ್ ಬಗ್ಗೆ ಹೇಳಬೇಕು ಅಂದ್ರೆ ನಮಗೆ 323 ಕಿಲೋಮೀಟರ್ನ IDC range ಕೊಡ್ತದೆ. ಬಟ್ ರಿಯಲ್ ವರ್ಲ್ಡ್ ಅಲ್ಲಿ ನಿಮ್ಗೆ ಎಷ್ಟು ಸಿಗುತ್ತೆ ಅಂದ್ರೆ ಎಲ್ಲೂ ಕೂಡ ಅಲ್ಟ್ರಾವೈಲೆಟ್ ಅಂತ ಏನು ಕಂಪ್ಲೇಂಟ್ ಬಂದಿಲ್ಲ, ರೇಂಜ್ ಕಮ್ಮಿ ಇದೆ ಹಂಗೆ ಹಿಂಗೆ ಅಂತ. ಒಂದು 250ರಿಂದ 280 ಕಿಲೋಮೀಟರ್ ಆರಾಮಾಗಿ ನಾವು ತಗೋಬಹುದು ಅಂತ ಅನ್ಸುತ್ತೆ. ಬಟ್ ನೀವಾಗೆ ಈಕೋ ಮೋಡ್ ಅಂದ್ರೆ ಇದರ ಒಂದು ಗ್ಲೈಡ್ ಮೋಡ್ ಅಂತ ಏನ್ ಹೇಳ್ತೀವಿ, ಅದ್ರಲ್ಲಿ ಹೋದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೋಬೋದೇನೋ. ಬಟ್ 250 ಅಂತೂ ಪಕ್ಕಾ ಸಿಗುತ್ತೆ. ಸೊ ನೀವು 100 ರೂಪಾಯಿಗೆ ರೀಚಾರ್ಜ್ ಮಾಡಿದ್ರೆ, ಅಲ್ಲ 100 ರೂಪಾಯಿಗೆ ಚಾರ್ಜ್ ಮಾಡಿದ್ರೆ 250 ಕಿಲೋಮೀಟರ್ ಹೋಗ್ಬೋದು ಅಂದ್ರೆ ಒಂದು ಒಳ್ಳೆ ವಿಷಯನೇ. ನಿಮಗೆ ಊರಿಗೆಲ್ಲ ಹೋಗಿ ಬರ್ಬೇಕು, ಒಂದು 500 ಕಿಲೋಮೀಟರ್ ಹೋಗಿ ಬರ್ಬೇಕು ಅಂದ್ರೆ 200 ರೂಪಾಯಿ ಖರ್ಚು ಸಾಕು. ಬಟ್ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು ಚಾರ್ಜ್ ಆಗೋದಕ್ಕೆ. ಅದು ಇದ್ರ ಮತ್ತೊಂದು ವಿಷಯ. ಇನ್ನು ಇದು ಓಡ್ಸೋಕೆ ಹೇಗಿದೆ ಅಂತ ಹೇಳೋಣ. ಮೊದಲನೇದಾಗಿ ನನಗೆ ರೈಡಿಂಗ್ ಪೊಸಿಷನ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಅಪ್ರೈಟ್ ಆಗಿರುವಂತಹ ತುಂಬಾ ರಿಲ್ಯಾಕ್ಸ್ ಆಗಿರುವಂತಹ ರೈಡಿಂಗ್ ಪೊಸಿಷನ್. ನಮಗೆ ರೈಡರ್ ಟ್ರಯಾಂಗಲ್ ಕೂಡ ನೋಡಿದ್ರು ಅಷ್ಟೇ ತುಂಬಾ ಏನು ಹೇಳಿ ರಿಲ್ಯಾಕ್ಸ್ ಆಗಿರುವಂಥದ್ದು ಸಿಗುತ್ತೆ. ಬಟ್ ನಾನು ಹೇಳಿದ್ನಲ್ಲ, ನಂಗೆ ಆಕ್ಚುಲಿ ನಾನು ಸ್ವಲ್ಪ ಈ ರೀತಿಯಾಗಿ ಕೂತು ಓಡಿಸೋಕೆ ನಂಗೆ ತುಂಬಾ ಮಜಾ ಬಂತು ಈ ಒಂದು ಬೈಕಲ್ಲಿ, ತುಂಬಾ ಚೆನ್ನಾಗಿದೆ. ಆಕ್ಸಲರೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ಲೂ ಕೂಡ ಲ್ಯಾಗೇ ಇಲ್ಲ. ನೀವು ಕ್ಲಚ್ ಹಿಡಿದು ಬ್ರೇಕ್ ಚೇಂಜ್ ಮಾಡಿ ನೋಡಿ ಅವೆಲ್ಲ ವಿಷಯನೇ ಬೇಡ. ನೀವು ಡೈರೆಕ್ಟ್ ಆಗಿ ಆಕ್ಸೆಟ್ ಕೊಟ್ಟರೆ ಸಾಕು, ಹೋಗ್ತಾ ಇರುತ್ತೆ. ಆಕ್ಸೆಟ್ ಬಿಟ್ರೆ ಸ್ಲೋ ಆಗ್ತಾ ಇರುತ್ತೆ. ಸೊ ಅದು ಆಕ್ಚುಲಿ ಫಸ್ಟಿಗೆ ನಮ್ಗೆ ಏನೋ ಸ್ವಲ್ಪ ಆಡ್ ಅಂತ ಅನ್ಸಿದ್ರು ಕೂಡ ತುಂಬಾ ಬೇಗ ಇದಕ್ಕೆ ಅಡ್ಜಸ್ಟ್ ಆಗ್ಬೋದು ನಾವು. ಎಷ್ಟು ಕ್ವಿಕ್ ಆಗಿದೆ ಅಂದ್ರೆ ಇದ್ರ ಆಕ್ಸಲರೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ 0 to 60 ಏನಿದೆ 2.7 ಸೆಕೆಂಡ್ ಅಲ್ಲಿ ರೀಚ್ ಆಗುತ್ತೆ. ಅಂಡ್ 0 to 100 ಏನಿದೆ ನಿಮಗೆ 8.1 ಸೆಕೆಂಡ್ ರೀಚ್ ಆಗುತ್ತೆ. ಆಕ್ಚುಲಿ ತುಂಬಾ ಚೆನ್ನಾಗಿರುವಂಥ ಒಂದು ವಿಷಯ ಅಂತ ಹೇಳ್ಬೋದು, ಯಾಕಂದ್ರೆ ಅಷ್ಟು ಕ್ವಿಕ್ ಆಗಿರುವಂಥ ಒಂದು ಪವರ್ ಕೊಡುತ್ತೆ ಈ ಒಂದು ಬೈಕ್. ಇನ್ನು ಈ ಬೈಕಲ್ಲಿ ನಾನು ಹೇಳಲೇಬೇಕಂತ ವಿಷಯ ಏನು ಅಂದ್ರೆ ಚಾರ್ಜಿಂಗ್ ಬಗ್ಗೆ ಮಾತಾಡಲೇಬೇಕು. ಸೊ ಇದರಲ್ಲಿ ಮೊದಲ ಬಾರಿಗೆ ಯಾವುದೇ ಬೈಕಲ್ಲಾದ್ರೂ ಕೂಡ ನಮಗೆ 1.6 ಕಿಲೋವ್ಯಾಟ್ ಅವರ್ನ ಒಂದು ಆನ್ ಬೋರ್ಡ್ ಚಾರ್ಜರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ತುಂಬಾ ಟೆಕ್ಕಲ್ಲಿ ತುಂಬಾ ಮುಂದೆ ಇದೆ, ತುಂಬಾ ಫಾಸ್ಟ್ ಆಗುತ್ತೆ ನಮಗೆ ಚಾರ್ಜಿಂಗು. ಅಂಡ್ ಒಂದು ವೈರ್ ತರ ಸಾಕು ನಿಮ್ಗೆ, ಯಾವ್ದಾದ್ರು ಕಾರ್ಗೋ ಜೋಬ್ ಇದ್ರೆ, ಕಾರ್ಗೋ ಪ್ಯಾಂಟ್ ಹಾಕೊಂಡು ಅದ್ರಲ್ಲಿ ಜೋಬ್ ಇದ್ರೆ ನಿಮಗೆ ಅದು ಹಾಕೊಂಡು ಹೋಗ್ಬೋದು. ಅಷ್ಟು ಸಣ್ಣ ಒಂದು 1.6 ಕಿಲೋವ್ಯಾಟ್ ಅವರ್ನ ಒಂದು ಆನ್ ಬೋರ್ಡ್ ಚಾರ್ಜಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಚಾರ್ಜಿಂಗ್ ಟೈಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಪೋರ್ಟೇಬಲ್ ಸ್ಟ್ಯಾಂಡರ್ಡ್ ಚಾರ್ಜರ್ 20ರಿಂದ 80% ನಮಗೆ 3 ಅವರಲ್ಲಿ ಆಗುತ್ತೆ, ಫುಲ್ ಚಾರ್ಜ್ 5 ಅವರಲ್ಲಿ ಆಗುತ್ತೆ. ಆನ್ ಬೋರ್ಡ್ ಚಾರ್ಜರಲ್ಲಿ ನಮಗೆ 20ರಿಂದ 80% 2.4 ಅವರ್ಸಲ್ಲಿ ಆಗುತ್ತೆ, ಫುಲ್ ಚಾರ್ಜ್ 4 ಅವರ್ಸಲ್ಲಿ ಆಗುತ್ತೆ. ಬೂಸ್ಟ್ ಚಾರ್ಜರ್ ಕೂಡ ನಮಗೆ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. 20 to 80% 1.2 ಅವರ್ಸಲ್ಲಿ ಆಗುತ್ತೆ, ಫುಲ್ ಚಾರ್ಜ್ ನಮಗೆ 2 ಅವರ್ಸಲ್ಲಿ ಇದು ಚಾರ್ಜ್ ಆಗುತ್ತೆ. ಸೊ ಅದು ಅಲ್ಲದೆ ನಮಗೆ ಇದರಲ್ಲಿ ಆಕ್ಚುಲಿ ಸೂಪರ್ ನೋವಾ ಅನ್ನೋಂಥ ಒಂದು UV super Nova ಅಂತ ಒಂದು ಚಾರ್ಜಿಂಗ್ ಕೂಡ ಸಿಗುತ್ತೆ. ಅದು ಆಕ್ಚುಲಿ ನಮಗೆ 0 to 80 40 ಮಿನಿಟ್ಸಲ್ಲಿ ಆಗುತ್ತೆ. 0 to 100 ನಮಗೆ 60 ಮಿನಿಟ್ಸಲ್ಲಿ 1 ಗಂಟೆಲಿ ಫುಲ್ ಚಾರ್ಜ್ ಆಗುತ್ತೆ ಸೂಪರ್ ನೋವಾ ಚಾರ್ಜರಲ್ಲಿ. ಸಿಕ್ಕಾಪಟ್ಟೆ ಫಾಸ್ಟ್ ಆಗಿರುವಂಥ ಒಂದು ಚಾರ್ಜಿಂಗ್ ಸಿಸ್ಟಮ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಮೋಡ್ ಬಗ್ಗೆ ಮಾತಾಡ್ಬೇಕಾದ್ರೆ 3 ಮೋಡ್ ಇದೆ, ಒಂದು ಗ್ಲೈಡ್, ಕಾಂಬ್ಯಾಟು, ಇನ್ನೊಂದು ಬ್ಯಾಲಾಸ್ಟಿಕ್. ಬ್ಯಾಲಾಸ್ಟಿಕ್ ಅಲ್ಲಿ ನಮಗೆ ಅತಿ ಹೆಚ್ಚು ಪವರ್ ತಗೋಬಹುದು, ಅದು ಹಾಕಿ ನಾವು ಜಸ್ಟ್ ಎಕ್ಸೈಟ್ ಕೊಟ್ಟು ಅಂದ್ರೆ ಸಾಕು, ಸಡನ್ ಆಗಿ ಹೋಗುತ್ತೆ ಅಂತ ಒಂದು ರೆಸ್ಪಾನ್ಸ್ ಇದೆ. ಎಲ್ಲೂ ಕೂಡ ನಾನು ಆವಾಗಲೇ ಹೇಳ್ದಂಗೆ ಲ್ಯಾಗ್ ಅನ್ಸಲ್ಲ, ಇನ್ಸ್ಟೆಂಟ್ ಟಾರ್ಕ್ ನಮಗೆ ಸಿಗುತ್ತೆ. ಅಂಡ್ ಓವರ್ಟೇಕ್ ಮಾಡುವಾಗಲೂ ಕೂಡ ಅಷ್ಟೇ ನಿಮಗೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಸಸ್ಪೆನ್ಷನ್ ಬಗ್ಗೆ ಆಕ್ಚುಲಿ ನಾನು ಮಾತಾಡಲೇಬೇಕು. ನನಗೆ ಸಸ್ಪೆನ್ಷನ್ ಇದರಲ್ಲಿ ತುಂಬಾ ಚೆನ್ನಾಗಿತ್ತು ಅನಿಸ್ತು. ಅಂದ್ರೆ ಏನ್ ಹೇಳಿ, ಸ್ವಲ್ಪ ಸಾಫ್ಟ್ ಸೈಡ್ ಅಲ್ಲಿ ಇಟ್ಟಿದ್ದಾರೂ ಕೂಡ ನಮಗೆ ಆ ಒಂದು ಬಂಪ್ ಆಗಿರ್ಬೋದು ಅದೆಲ್ಲ ಹೋದಾಗ ನಮಗೆ ತುಂಬಾ ಹಾರ್ಡ್ ಆಗಿರೋ ಬಂಪ್ ಎಲ್ಲ ಫೀಲ್ ಆಗುತ್ತೆ. ನಾರ್ಮಲ್ ಆಗಿರುವಂಥ ಪಾಟ್ಹೋಲ್ಸ್ ಇಲ್ಲಿ ಏನಿದೆ ಅದು ನಮಗೆ ಆಕ್ಚುಲಿ ಗೊತ್ತೇ ಆಗಲ್ಲ. ಸಣ್ಣ ಪುಟ್ಟ ಹೊಂಡ ಗುಂಡಿಗಳೆಲ್ಲ ರೋಡಲ್ಲಿರೋದು ನಮಗೇನು ಅಂಥದ್ದು ಫೀಲ್ ಆಗಲ್ಲ ಅಂತ ಹೇಳ್ಬೋದು. ಸಸ್ಪೆನ್ಷನ್ ಕೂಡ ತುಂಬಾ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ. ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಬ್ರೇಕಿಂಗ್ ಕೂಡ ಅಷ್ಟೇ ನಮಗೆ 60-40ಯಲ್ಲಿ ಅಪ್ಲೈ ಮಾಡಿದ್ರೆ ನೀಟಾಗಿರುತ್ತೆ, ನಮಗೆ ಬೇಕಾದಲ್ಲಿ ಇದನ್ನ ನಿಲ್ಲಿಸ್ಬೋದು ಅಂತ. ಆಕ್ಯುರೇಟ್ ಅಂತ ನಾನು ಹೇಳ್ತಿಲ್ಲ, ಬಟ್ ಅಗೇನ್ ತುಂಬಾ ಚೆನ್ನಾಗಿದೆ. ಬ್ರೇಕಿಂಗ್ ಕೂಡ ಅಷ್ಟೇ ನಮಗೆ ಆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ. ನಾವಿಲ್ಲಾಂದ್ರೆ ನಾರ್ಮಲ್ ಆಗಿರುವಂಥ ಬೈಕ್ ಓಡಿಸುವಾಗ ನಮಗೆ ಏನು ಹೇಳಿ ಕ್ಲಚ್ ಹಿಡಿದು ಎಂಜಿನ್ ಬ್ರೇಕಿಂಗ್ ಎಲ್ಲ ಅಪ್ಲೈ ಮಾಡ್ತೀವಲ್ಲ, ಸೊ ಇದರಲ್ಲಿ ನಮಗೆ ಎಂಜಿನ್ ಬ್ರೇಕಿಂಗ್ ಸಿಗಲ್ಲ, ಯಾಕಂದ್ರೆ ಎಂಜಿನ್ ಇಲ್ಲ. ಇದ್ರಲ್ಲಿ ನಮ್ಗೆ ಏನ್ ಸಿಗುತ್ತೆ ಅಂದ್ರೆ ನಮಗೆ ರೀಜನ್ ಸಿಗುತ್ತೆ. ಸೊ ರೀಜನ್ ಅಲ್ಲಿ ನಮಗೆ 10 ಲೆವೆಲ್ ಅಲ್ಲಿ ನಮಗೆ ಇದರಲ್ಲಿ ರೀಜನ್ ಸಿಗುತ್ತೆ. ಸೊ ರೀಜನ್ ನಮಗೆ ಜಾಸ್ತಿ ಆಗ್ತಾ ಹೋದಂಗು ನಮಗೆ ಆ ಒಂದು ಎಂಜಿನ್ ಬ್ರೇಕಿಂಗ್ ರೀತಿಯಲ್ಲಿ ಅದು ವರ್ಕ್ ಆಗುತ್ತೆ. ಸೊ ಹಾಗಾಗಿ ಆಕ್ಸಿಲೇಟರ್ ಬಿಟ್ಟು ಬ್ರೇಕ್ ಹಿಡಿಯೋಷ್ಟ್ರಲ್ಲಿ ನಮಗೆ ಅದು ಕೂಡ ಸ್ವಲ್ಪ ಸಪೋರ್ಟ್ ಕೊಟ್ಟು ಗಾಡಿ ಸ್ಟಾಪ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಬೈಕ್ನ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 145 ಕಿಲೋಮೀಟರ್ಸ್ನ ಟಾಪ್ ಸ್ಪೀಡ್ ನಮಗೆ ಇದ್ರಲ್ಲಿ ಅಚೀವ್ ಮಾಡ್ಬೋದು ಅಂದ್ರೆ ನಂಬ್ತೀರಾ? ಆಕ್ಚುಲಿ ನಂಬಲೇಬೇಕು. ಏನ್ ಹೇಳಿ, ಇದನ್ನ ಒಂದು ಐಸ್ ಎಂಜಿನ್ಗೆ ಕಂಪೇರ್ ಮಾಡಿದ್ರೆ ಯಾವ ಬೈಕ್ ತರ ಇದೆ ಅಂತ ಹೇಳಿದ್ರೆ ನಂಗೆ ಆಕ್ಚುಲಿ ಡ್ಯೂಕ್ ತರ ಇದೆ. ಸೊ ಅಷ್ಟೊಂದು ಪವರ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಂದ್ರೆ ಆ ಒಂದು ರೇಂಜಲ್ಲಿ ಇದೆ ಅಂದ್ರೆ ನೀವು ಯೋಚನೆ ಮಾಡಬೇಕು ಹೇಗಿದೆ ಅಂತ. ಅಂಡ್ ಪ್ರೈಸ್ ಕೂಡ ಅಷ್ಟೇ ಆಕ್ಚುಲಿ ಕಮ್ಮಿ ಇದೆ, ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಆಕ್ಚುಲಿ ಇದು ಸಾಮಾನ್ಯವಾಗಿರುವಂತ ಒಂದು ಬೈಕ್ ಅಲ್ಲ, electric bike ಅಲ್ಲ. ಇದರಲ್ಲಿ ಆಕ್ಚುಲಿ ವರ್ಲ್ಡ್ ಅಲ್ಲೇ ಈ ಸೆಗ್ಮೆಂಟ್ ಅಲ್ಲಿ ಫಸ್ಟ್ ಟೈಮಿಗೆ ರೇಡಾರ್ ಟೆಕ್ ಇದೆ. ಇದರಲ್ಲಿ ಹೈಪರ್ ಸೆನ್ಸ್ ಅಂತ ಅಲ್ಟ್ರಾವೈಲೆಟ್ ಅವ್ರು ಅದನ್ನ ಕರೀತಿದ್ದಾರೆ. ಇದರಲ್ಲಿ ನಮಗೆ 4 ಮೈನ್ ಆಗಿರುವಂತ ಫೀಚರ್ ಸಿಗುತ್ತೆ. ಸೊ ಮೈನ್ ಆಗಿ ಒಂದು ಓವರ್ಟೇಕ್ ಅಲರ್ಟ್ ಇದೆ. ನಮಗೆ ಯಾರಾದ್ರೂ ಓವರ್ಟೇಕ್ ಮಾಡುವಾಗ ನಮಗೆ ಇಲ್ಲಿ ಬ್ಲಿಂಕ್ ಆಗುತ್ತೆ ಅಂಡ್ ಅಲ್ಲೂ ಕೂಡ ನಮಗೆ ತೋರಿಸುತ್ತೆ, ಅಲ್ಲೊಂದು ಸಿಗ್ನಲ್ ಕೂಡ ಬರುತ್ತೆ, ಓವರ್ಟೇಕ್ ಅಲರ್ಟ್ ಇದೆ. ಇನ್ನೊಂದು ರೇರ್ ಕೊಲಿಷನ್ ವಾರ್ನಿಂಗ್ ಇದೆ, ಅದು ಆಕ್ಚುಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಿಂದ್ಗಡೆಯಿಂದ ಯಾವ್ದಾದ್ರು ಒಂದು ಗಾಡಿ ಹತ್ರ ಬಂತು ಅಂದ್ರೆ ನಮಗೆ ಇಲ್ಲಿ ಸಿಗ್ನಲ್ ಆಗುತ್ತೆ ಅಂಡ್ ಅವರಿಗೆ ಅದು ಆಕ್ಚುಲಿ ಬ್ಲಿಂಕ್ ಆಗಿ ತೋರಿಸುತ್ತೆ, ಇಂಡಿಕೇಟರ್ಸ್ ಎಲ್ಲ ಬ್ಲಿಂಕ್ ಆಗಿ ತೋರಿಸುತ್ತೆ ಹತ್ರ ಬಂದಿರೋದು. ಸೊ ಅವಾಗ ಅವರು ಕೇರ್ಫುಲ್ ಆಗ್ಬೋದು, ಅದು ನಮಗೆ ಇಲ್ಲೂ ಕೂಡ ಗೊತ್ತಾಗುತ್ತೆ. ಮೂರನೇದು ಯಾವ್ದಂದ್ರೆ ಲೇನ್ ಅಸಿಸ್ಟೆಂಟ್ ಅಂತ ಒಂದು ಫೀಚರ್ ಇದೆ. ಸೊ ನಾವೇನಾದ್ರೂ ಒಂದು 3 ಲೇನ್ ಇರುವಂತ ಒಂದು ರೋಡಲ್ಲಿ ಹೋಗ್ತೀರಿ ಅಂತ ಅನ್ಕೊಳ್ಳಿ, ಇಲ್ಲ ಎರಡಾದ್ರೂ ಓಕೆ. ಸೊ ಹೋಗ್ತಿರುವಾಗ ನೀವು ಲೆಫ್ಟ್ ಅಲ್ಲಿಂದ ರೈಟ್ ಹೋಗ್ಬೇಕಾದ್ರೆ ಇಂಡಿಕೇಟರ್ ಹಾಕ್ತೀರಿ. ಇಂಡಿಕೇಟರ್ ಆಗಿ ಇನ್ನೇನು ಹೋಗ್ಬೇಕು ಅನ್ನೋಷ್ಟರಲ್ಲಿ ಇಲ್ಲಿ ಯಾವ್ದಾದ್ರು ಒಂದು ಗಾಡಿ ಇದ್ರೆ ನಮಗೆ ಆಕ್ಚುಲಿ ಅದು ಇಲ್ಲಿ ಬ್ಲಿಂಕ್ ಆಗುತ್ತೆ ಅಂಡ್ ನಮಗೆ ಅದು ಸಿಗ್ನಲ್ ಕೊಡುತ್ತೆ ಆ ಪಕ್ಕದಲ್ಲಿ ಗಾಡಿ ಇದೆ ಅಂತ. ಆಮೇಲೆ ನೀವು ಅದು ಹೋದ್ಮೇಲೆ ಇಲ್ಲಾಂದ್ರೆ ಅದನ್ನ ಸ್ವಲ್ಪ ಮುಂದೋಗಿ ನೀವು ಬೇಕಾದ್ರೆ ನೆಕ್ಸ್ಟ್ ಅದು ಚೇಂಜ್ ಮಾಡ್ಕೊಬೋದು. ಸೊ ಇದರಲ್ಲಿ ಇನ್ನೊಂದು ವಿಷಯ ಏನು ಅಂದ್ರೆ ನಮಗೆ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಕೂಡ ಇದೆ. ನಿಮಗೆ ಗೊತ್ತೇ ಇದೆ, ನೀವೆಲ್ಲ ರೈಡ್ ಎಲ್ಲ ಹೋಗುವಾಗ ನಮಗೆ ಮಿರರ್ ಅಲ್ಲಿ ನೋಡ್ತೀರಿ, ಒಂದು ಎಕ್ಸ್ಟೆಂಟ್ ತನಕ ಮಿರರ್ ಅಲ್ಲಿ ಕಾಣುತ್ತೆ. ಅದಾದ್ಮೇಲೆ ಪಕ್ಕದಲ್ಲಿ ಏನಾದ್ರು ಗಾಡಿ ಇದೆ ಅಂತ ನಾವು ಈ ತರ ಶೋಲ್ಡರ್ ಚೆಕ್ ಮಾಡಿ ನೋಡ್ತೀವಿ. ಸೊ ಆ ರೀತಿ ಶೋಲ್ಡರ್ ಚೆಕ್ ಇನ್ಮೇಲೆ ಮಾಡ್ಬೇಕಂತಿಲ್ಲ, ನಿಮಗೆ ಇಲ್ಲೇ ಬ್ಲಿಂಕ್ ಆಗುತ್ತೆ. ನೀವು ಕಾರಲ್ಲೆಲ್ಲ ನೋಡಿದಿರಿ, ಅಡ್ಯಾಸ್ ಇರುವಂತ ಒಂದು ಕಾರಲ್ಲಿ ನಮಗೆ ಈ ರೀತಿಯ ಫೀಚರ್ ಇದೆ. ಅದರೊಂದು ರೇರ್ ವ್ಯೂ ಮಿರರ್ ಏನಿದೆ ಅಲ್ಲಿ ನಮಗೆ ಬ್ಲಿಂಕ್ ಆಗುತ್ತೆ ಬ್ಲೈಂಡ್ ಸ್ಪಾಟ್ ಅಲ್ಲಿ ಏನಾದರೂ ಗಾಡಿಗಳಿದ್ರೆ. ಆ ಒಂದು ಫೀಚರ್ ಇದರಲ್ಲೂ ಕೂಡ ಇದೆ, ಅದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ರೆಡಾರ್ ಅಂತೂ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಅಂಡ್ ಈ ಒಂದು ಪ್ರೈಸ್ ಅಲ್ಲಿ ಈ ಒಂದು ಸೆಗ್ಮೆಂಟ್ ಅಲ್ಲಿ ಆ ಒಂದು ಟೆಕ್ನಾಲಜಿ ಬರೋದು ನಿಜವಾಗ್ಲೂ ಕೈ ಮುಗಿಬೇಕು ಅವರಿಗೆ. ನೀವು ಯೋಚನೆ ಮಾಡ್ತಾನೆ ಇರ್ತೀರಾ, ಫೀಚರ್ ಬಗ್ಗೆ ಹೇಳ್ತಾನೆ ಇದ್ದಾನೆ ಹೇಳ್ತಾನೆ ಹೇಳ್ತಾನೆ ಇದ್ದಾನೆ ಅಂತ. ಸೊ ಇದರ ಪ್ರೈಸ್ ಎಷ್ಟು ಹೇಳೋದಂತ ನಿಮಗೆ ಒಂದು ಡೌಟ್ ಬರ್ತಿರ್ಬೋದು. ಸೊ ಈ ಒಂದು ಬೈಕ್ ನಮಗೆ ಎಕ್ಸ್ ಶೋರೂಮ್ ಅಲ್ಲಿ 2.75 ಲ್ಯಾಕ್ಸ್ ಅಲ್ಲಿ ಸಿಗುತ್ತೆ. 2,75,000ಕ್ಕೆ ಒಂದೊಂದು ರೂಪಾಯಿಗೂ ಇದು ಆಕ್ಚುಲಿ ವರ್ತಿ ಇದು. ಅಂಡ್ ಅದು ಮಾತ್ರ ಅಲ್ಲದೆ ಫಸ್ಟ್ 5,000 ಕಸ್ಟಮರ್ಸ್ಗೆ ನಿಮಗೆ 2,49,000ಕ್ಕೆ ಸಿಗುತ್ತೆ. ಸೊ ಇದು ಆಕ್ಚುಲಿ ಅನೌನ್ಸ್ ಮಾಡಿ 24 ಗಂಟೆಯಲ್ಲಿ 3,000 ಬುಕಿಂಗ್ ಕಂಪ್ಲೀಟ್ ಆಗಿದೆ. ಇನ್ನು 2,000 ಪೆಂಡಿಂಗ್ ಇದೆ. ನೀವೇನಾದರೂ ಬೇಗ ಬುಕ್ ಮಾಡಿದ್ರೆ 2,49,000ಕ್ಕೆ ನಿಮಗೆ ಈ ಒಂದು ಬೈಕ್ ಸಿಗುತ್ತೆ. ಸೊ ಅದು ಬಿಟ್ಟು 2,75,000 ಕೊಟ್ಟರು ಕೂಡ ಯಾವುದೇ ಲಾಸ್ ಇಲ್ಲ. ಯಾಕಂದ್ರೆ ಇಷ್ಟೊಂದು ಅಡ್ವಾನ್ಸ್ ಆಗಿರುವಂಥ ಟೆಕ್ನಾಲಜಿ, ರೆಡಾರ್ ಟೆಕ್ ಇದೆ, ನಮಗೆ ಇಷ್ಟೊಂದು ಪರ್ಫಾರ್ಮೆನ್ಸ್ ಇದೆ, ಇದೆಲ್ಲನೂ ಕೂಡ ಈ ಒಂದು ಇದ್ರಲ್ಲಿ ಸಿಗುತ್ತೆ ಅಂದ್ರೆ ಖಂಡಿತ ಒಳ್ಳೆ ವಿಷಯ. ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ ಹೇಳ್ತಾ, ಇನ್ನು ಇದೇ ರೀತಿ ಅಂತ ಮತ್ತೊಂದು ವಿಡಿಯೋ ಮತ್ತೆ ಸಿಗ್ತೀನಿ. It's me Abhishek Mohandas signing off.